ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ, ಸೊ ಇದರ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ನಿಮಗೆ ಸೋಮವಾರದಿಂದ ಪರೀಕ್ಷೆ ಇರೋದ್ರಿಂದ ಸೊ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ನಿಮಗೆ ಎಕ್ಸಾಮ್ಗೆ ಯೂಸ್ಫುಲ್ ಆಗುತ್ತೆ. ಸೊ ಈ ಒಂದು ಆಲ್ರೆಡಿ ನಾನು ಮಾಡೆಲ್ ಕ್ವಶನ್ ಪೇಪರನ್ನು ಬೋರ್ಡಿಂದ ಬಿಟ್ಟಂತಹ ಮಾಡೆಲ್ ಕ್ವಶನ್ ಪೇಪರ್ ಮೌಲ್ಯಾಂಕನ ಪ್ರಶ್ನೆ ಪತ್ರಿಕೆಯನ್ನು ನಾನು ಅವುಗಳ ಉತ್ತರದ ಸಮೇತ ನಾನು ಮಾಡಿದ್ದೀನಿ ಮಕ್ಕಳ. ಅದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಸೊ ಅದನ್ನು ನೀವು ನೋಡಬೇಕಾಗುತ್ತೆ, ಯಾಕೆಂದರೆ ಪ್ಯಾಟ್ರನ್ ಗೊತ್ತಿರಬೇಕು. ಅದೇ ರೀತಿ ಈ ನಾನು ಇನ್ನೂ ಎರಡು ಕ್ವಶನ್ ಪೇಪರ್ಸ್ಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಿಮಗೆ ಇದು ನಿಮ್ಮ ಎಕ್ಸಾಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ತರಗತಿ ಒಂಬತ್ತು, ವಿಷಯ ಪ್ರಥಮ ಭಾಷೆ ಕನ್ನಡ, ನೂರು ಅಂಕಗಳಿಗಿರ್ತವೆ ಮಕ್ಕಳ. ಸೊ ಒಟ್ಟಾರೆ ಮೂರು ಗಂಟೆ ಹದಿನೈದು ನಿಮಿಷ. ಸೊ ನಿಮಗೆ ಆಲ್ರೆಡಿ ಈ ಶೀಟ್ ಕೊಟ್ಟಿರ್ತಾರೆ ಮೇಲ್ಗಡೆ, ಆ ಶೀಟಲ್ಲಿ ನಿಮ್ಮ ಹೆಸರು, ಸ್ಯಾಟ್ಸ್ ನಂಬರು, ಸಹಿಯನ್ನು ಹಾಕಬೇಕು. ಈ ಪ್ಯಾಟರ್ನಲ್ಲಿರುತ್ತೆ. ನೀವು ಆನ್ಸರ್ ಶೀಟನ್ನು ತಂದಿರ್ತೀರ, ಅದಕ್ಕೆ ನೀವು ಆನ್ಸರ್ಸನ್ನು ಬರಿತಾ ಹೋಗಬೇಕು. ಫಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೊದಲನೇ ಪ್ರಶ್ನೆ, ಸಾವಿರ ಮೂರ್ಖರಿಗಿಂತಲೂ ಒಬ್ಬ ಪಂಡಿತನೇ ಲೇಸೆಂದು ತಿಳಿದು ಅವನನ್ನು ಆದರಿಸುವೆಯಾ? ಇಲ್ಲಿರುವ ಲೇಸೆಂದು ಪದವು ಯಾವ ಸಂಧಿಗೆ ಉದಾಹರಣೆ? ಸೊ ಕೊಟ್ಟಿರೋ ಈ ನಾಲ್ಕರಲ್ಲಿ ಅದು ಲೋಪ ಸಂಧಿಗೆ ಉದಾಹರಣೆ ಆಗುತ್ತೆ. ಹಾಗಾಗಿ option A is the right answer. ಎರಡನೇ ಪ್ರಶ್ನೆ, ಕೋಟೆಯ ಒಳಗೆ ಅರಮನೆ. ಇಲ್ಲಿ ಅರಮನೆ ಪದವು ಈ ಸಮಾಸಕ್ಕೆ ಉದಾಹರಣೆ. ಸೊ ಅರಮನೆ, ಅರಸನ ಪ್ಲಸ್ ಮನೆ, ಸೊ ಅದು ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾಗಿದೆ. ಹಾಗಾಗಿ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ ಆಪ್ಷನ್ ಸಿ ತತ್ಪುರುಷ ಸಮಾಸ. ಮೂರನೇ ಪ್ರಶ್ನೆ, ಮಾನವನು ಯಾವಾಗಲೂ ದೀರ್ಘಾಯುವಾಗಬೇಕೆಂದು ಬಯಸುತ್ತಾನೆ. ಇಲ್ಲಿ ದೀರ್ಘಾಯು ಪದವಿಗೆ ವಿರುದ್ಧ ಪದ. ಸೊ ದೀರ್ಘಾಯು ಅಂತೇಳಿದ್ರೆ ಅಲ್ಪಾಯು. ಸೊ ಹಾಗಾಗಿ ಅದಕ್ಕೆ ಆಪೋಸಿಟ್ ವರ್ಡ್ ಅಲ್ಪಾಯು, ಆಪ್ಷನ್ ಡಿ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ತೃತೀಯ ವಿಭಕ್ತಿ ಕಾರಕಾರ್ಥ ಇದಾಗಿದೆ. ಸೊ ಇಲ್ಲಿ ನಿಮಗೆ ಹಳೆಗನ್ನಡದ ಕಾರಕಾರ್ಥ ಗೊತ್ತಿರಬೇಕು. ಕತ್ ಪ್ರಥಮ ವಿಭಕ್ತಿ ಕರ್ತೃರ್ಥ, ದ್ವಿತೀಯ ವಿಭಕ್ತಿ ಕರ್ಮಾರ್ಥ, ತೃತೀಯ ವಿಭಕ್ತಿ ಕರಣಾರ್ಥ. ಈ ರೀತಿ ನಿಮಗೆ ಕಾರಕಗಳನ್ನ ಗೊತ್ತಿದ್ರೆ ಅದ್ರ ಮೇಲೂ ಸಹ ನಿಮಗೆ ಕೇಳೋ ಸಾಧ್ಯತೆಗಳಿರ್ತವೆ. ಹಾಗಾಗಿ ತೃತೀಯ ವಿಭಕ್ತಿಯ ಕಾರಕಾರ್ಥ ಕರಣಾರ್ಥ, ಆಪ್ಷನ್ ಬಿ ರೈಟ್ ಆನ್ಸರ್. ಐದನೇ ಪ್ರಶ್ನೆ, ಸ್ವಾಮಿಯವರಿಗೂ ನನಗೂ ಮುಖತಃ ಪರಿಚಯವಾದದ್ದು ಅವರ ಜೀವನದ ಕೊನೆಯ ವರ್ಷದಲ್ಲಿ. ಇಲ್ಲಿ ವರ್ಷ ಪದದ ತದ್ಭವ ವರುಷ, ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ವಿದ್ಯಾರ್ಥಿನಿಯರು ಆಟವನ್ನ ಆಡಿದರು. ಇಲ್ಲಿ ಆಡಿದರು ಪದದ ಧಾತು ಆಡು ಆಗುತ್ತೆ, ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ.
ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಏಳನೇದು ಯ, ರ, ಲ, ವ ಇವು ಅವರ್ಗೀಯ ವ್ಯಂಜನಗಳು. ನ್ಯ, ಇನ್ಯ, ಣ, ನ, ಮ ಸೊ ಇದು ಅನುನಾಸಿಕ ಸ್ವರಗಳ ಅನುನಾಸಿಕಗಳಾಗ್ತವೆ. ಹಾಗಾಗಿ ಅನುನಾಸಿಕ ಅಂತೇಳಿ ಬರಿಬೇಕಾಗುತ್ತೆ. ಎಂಟನೇದು ತೋವಲ್ ಅಂದರೆ ಚರ್ಮ, ತಂಡುಲ್ ಅಂದರೆ ಅಕ್ಕಿ. ಎಂಟ್ ಒಂಬತ್ತನೇದು ನೀಲಾಂಬುಜ ಅಂದರೆ ನೀಲ ಪ್ಲಸ್ ಅಂಬುಜ, ಈ ರೀತಿ ವಿಗ್ರಹ ವಾಕ್ಯ ಮಾಡ್ತೀವಿ. ಚಕ್ರೇಶ್ವರ ಅಂದರೆ ಚಕ್ರ ಪ್ಲಸ್ ಈಶ್ವರ. ನಾಲ್ಕು ಸಾಲಿನ ಪದ್ಯಕ್ಕೆ ಚೌಪದಿ ಅಂತೀವಿ, ಮೂರು ಸಾಲಿನ ಪದ್ಯಕ್ಕೆ ತ್ರಿಪದಿ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಥರ್ಡ್ ಮೇನ್ ಮಕ್ಕಳ, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲಿಗೆ ನೀವೇನ್ ಮಾಡಬೇಕಾಗುತ್ತೆ ಅಂದರೆ ಇಲ್ಲಿ ಕೊಟ್ಟಿರುವಂತಹ ಗದ್ಯ ಭಾಗವನ್ನ ಓದ್ಕೋಬೇಕು ಮಕ್ಕಳ. ಇಲ್ಲಿ ಈ ಗದ್ಯ ಭಾಗವನ್ನ ಓದ್ಕೊಳ್ಳಿ. ಓದ್ಕೊಂಡ ನಂತರ ನಿಮಗೆ ಅದಕ್ಕೆ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಸುಲಭವಾಗಿ ನೀವು ಅಂಕಗಳನ್ನ ಇಲ್ಲಿ ಗಳಿಸ್ಬೋದು. ಹನ್ನೊಂದನೇ ಪ್ರಶ್ನೆ, ವೀರಗಾಸೆ ಯಾವ ಸಂಪ್ರದಾಯದ ವೀರನೃತ್ಯ? ಸೊ ಇಲ್ಲಿ ನೋಡ್ಕೊಳ್ಳಿ, ನಿಮಗೆ ಇಲ್ಲೇ ಗೊತ್ತಾಗುತ್ತೆ. ಮೊದಲನೇ ಲೈನಲ್ಲಿ ಇದೆ ಶೈವ ಸಂಪ್ರದಾಯದ ಧಾರ್ಮಿಕ ವೀರವೃತ್ಯ, ಹಾಗಾಗಿ ಬರಿಬೇಕು ಶೈವ ಸಂಪ್ರದಾಯಕ್ಕೆ ಸೇರಿದಂತಹ ನೃತ್ಯ. ಹನ್ನೆರಡನೇ ಪ್ರಶ್ನೆ, ವೀರಗಾಸೆಯಲ್ಲಿ ಬಳಸುವ ವಾದ್ಯಗಳು ಯಾವ್ಯಾವು? ಸೊ ಇಲ್ಲೇ ಕೊಟ್ಟಿದ್ದಾರೆ ನೋಡಿ, ಪಂಚವಾದ್ಯಗಳಾದ ತಾಳ, ಶ್ರುತಿ, ಚಮಳ, ಓಲಗ, ಕರಡೆ ಇವುಗಳು ಬಳಕೆ ಆಗ್ತವೆ. ನೋಡಿ ಎಷ್ಟು ಈಸಿಯಾಗಿ ನೀವು ಅಂಕಗಳನ್ನು ಇದರಿಂದ ಗಳಿಸ್ಬೋದಾಗುತ್ತೆ. ವೀರಗಾಸೆಯ ನೃತ್ಯದಲ್ಲಿ ಎಷ್ಟು ಮಂದಿ ಭಾಗವಹಿಸುತ್ತಾರೆ? ಸೊ ವೀರಗಾಸೆಯಲ್ಲಿ ಮೂವತ್ತು ಮಂದಿ ಭಾಗವಹಿಸುತ್ತಾರೆ. ಸೊ ಇಲ್ಲೇ ನಿಮಗಿದೆ ಆನ್ಸರು. ನೆಕ್ಸ್ಟ್ ವೀರಗಾಸೆ ಕುಣಿತದ ವೇಷಭೂಷಣ ಹೇಗಿರುತ್ತೆ ನೋಡಿ, ಇಲ್ಲೇ ಕೊಟ್ಟಿದ್ದಾರೆ. ಸೊ ಬರಿಬೋದು ಈಸಿಯಾಗಿ. ವೀರಗಾಸೆ ವೇಷಭೂಷಣ ಬಿಳಿಯ ಪಂಚೆ, ವೀರಗಚ್ಚೆ, ತಲೆಗೆ ಅರಿಶಿಣ ಅಥವಾ ನೀಲಿ ಬಣ್ಣದ ರುಮಾಲು, ಕಾವಿ ಬಣ್ಣದ ಕಸೆ ಹಂಗಿ, ಕೊರಳಲ್ಲಿ ರುದ್ರಾಕ್ಷಿ ಸರ, ಹಣೆಗೆ ವಿಭೂತಿ, ಕರ್ಣಕುಂಡಲ, ಸೊಂಟಪಟ್ಟಿ, ಬಿಚ್ಚುಗತ್ತಿ, ಕಾಲ್ಗೆಜ್ಜೆಯನ್ನ ಧರಿಸಿಕೊಳ್ಳುತ್ತಾರೆ. ಇದಿಷ್ಟು ಅವರ ವೇಷಭೂಷಣ. ನೋಡಿ, ಇದಿಷ್ಟು ಬರೆದ್ಬಿಟ್ರೆ ನಿಮಗೆ ಈಸಿಯಾಗಿ ನಾಲ್ಕು ಅಂಕಲ್ ಸಿಗತ್ತೆ. ನೆಕ್ಸ್ಟ್ ಕೊಟ್ಟಿರುವ ಪದ್ಯ ಭಾಗವನ್ನ ಓದಿಕೊಂಡು ಹದಿನೈದು ಮತ್ತು ಹದಿನಾರನೇ ಪ್ರಶ್ನೆಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ನವರತ್ನ ಹೇಮ ನಿರ್ಮಿತವೇ ನಿಸಿಪಾಸತ್ಸ್ಥಾನ ಭವನದೊಳ್ ರಾಜರತ್ನ ಚವಿವಡೆದ ದೆಸೆದನು ರತ್ನ ಪುಷ್ಕದೊಳು ದಿವಿಜೇಂದ್ರನೊಪ್ಪು ಒಂದದೊಳು. ಸೊ ಇಲ್ಲಿ ಆಸ್ಥಾನ ಭವನದೊಳಗೆ ರಾಜನು ಹೇಗೆ ಶೋಭಿಸುತ್ತಾನೆ? ಸೊ ಆಸ್ಥಾನ ಭವನದಲ್ಲಿ ನವರತ್ನ ಅಂದ್ರೆ ಅಂದ್ರೆ ರತ್ನದಂತೆ ಅವನು ಶೋಭಿಸುತ್ತಾನೆ. ಭರತನು ಯಾರನ್ನು ಹೋಲುತ್ತಿದ್ದಾನೆ? ಇಲ್ಲೇ ಕೊಟ್ಟಿದ್ದಾರೆ ದಿವಿಜೇಂದ್ರ. ಸೊ ಹಾಗಾಗಿ ಭರತನು ದಿವಿಜೇಂದ್ರನ ಹೋಲುತ್ತಿದ್ದಾನೆ. ನೆಕ್ಸ್ಟ್ ಕಡ್ಡಿ ಕಡ್ಡಿ ಕೂಡಿಸಿ ಗೂಡು ಕಟ್ಟುವುದು ಪುಟ್ಟ ಹಕ್ಕಿ, ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವುದು ಪುಟ್ಟ ಹಕ್ಕಿ.
ಸೊ ಇಲ್ಲಿ ಪುಟ್ಟ ಹಕ್ಕಿ ಗೂಡನ್ನ ಹೇಗೆ ಕಟ್ಟುತ್ತೆ? ಕಡ್ಡಿ ಕಡ್ಡಿ ಕೂಡಿಸಿ ಪುಟ್ಟ ಹಕ್ಕಿ ಗೂಡನ್ನ ಕಟ್ಟುತ್ತಿದೆ. ಸೊ ನೋಡಿ, ಈಸಿಯಾಗಿ ಅಲ್ಲಿ ಏಳು ಅಂಕ ಒಟ್ಟಾರೆ ನಿಮಗೆ ಗದ್ಯ ಭಾಗದಲ್ಲಿ ಸಿಗುತ್ತೆ. ನೆಕ್ಸ್ಟ್, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಹದಿನೆಂಟು ಮತ್ತು ಹತ್ತೊಂಬತ್ತಕ್ಕೆ ಗದ್ಯ ಓದಿಕೊಂಡು ಬರೀಬೇಕು. ಸೊ ಗದ್ಯವನ್ನು ಮಕ್ಕಳ ನೀವು ಮನಸ್ಸಿನಲ್ಲಿ ಓದ್ಕೊಳ್ಳಿ. ಸೊ ಅದಕ್ಕೆ ಉತ್ತರವನ್ನು ನೋಡೋಣ ನಾವು. ಹದಿನೆಂಟನೇ ಪ್ರಶ್ನೆ, ಯಾವಾಗ ಲೇಖಕರಲ್ಲಿ ಮೂಲಭೂತ ಪ್ರಶ್ನೆ ಭಾವನೆಗಳು ತುಂಬಿಕೊಂಡವು? ನಿಮಗೆ ಡೈರೆಕ್ಟಾಗಿ ಆನ್ಸರ್ ಬರೆಯಕ್ಕೆ ಬರಲಿಲ್ಲ ಅಂದರೆ ಮಕ್ಕಳ ನೋಡಿ, ನೀವು ಇಲ್ಲಿ ಓದ್ಬಿಡಿ, ಓದಿದ್ರೆ ಗೊತ್ತಾಗ್ಬಿಡುತ್ತೆ. ಸೊ ಅವರಿಗೆ ಯಾವಾಗ ಮೂಲಭೂತ ಪ್ರಶ್ನೆಗಳು ಬರ್ತವೆ ಅಂದರೆ ಸ್ವಾಮಿ ಸತ್ತಾಗ. ಸೊ ಸ್ವಾಮಿ ಸತ್ತಾಗ ಹಲವು ದಿನಗಳು ದುಃಖದಿಂದ ಮಂಕ ತುಂಬ ಮಂಕಾಗಿರ್ತಾರೆ. ಆಗ ಅವರಿಗೆ ಈ ಮೂಲಭೂತ ಪ್ರಶ್ನೆಗಳು ಬರ್ತವೆ. ಹಾಗಾಗಿ ಸ್ವಾಮಿ ಸತ್ತಾಗ ಅಂತ ಬರೆದ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ. ನೆಕ್ಸ್ಟ್, ಸ್ವಾಮಿಯವರ ಸಾವು ಲೇಖಕರನ್ನ ಏಕೆ ಕಾಡ್ತದೆ? ಯಾಕೆ ಅಂತ ಹೇಳಿದ್ರೆ ಅವರು ಓದು ಬರಹ ಸಂಶೋಧನೆಗಳಲ್ಲೇ ಅವರು ತಮ್ಮನ್ನ ತಾವು ವಿಪರೀತವಾಗಿ ಸವೆಸಿಕೊಂಡಿರ್ತಾರೆ. ಯಾವಾಗಲೂ ಅದರಲ್ಲೇ ಸಂತೋಷ ಪಡ್ತಾ ಇರ್ತಾರೆ. ಸೊ ಅವರು ಮೊದಲಿನಿಂದಲೂ ಕ್ರಮವಾಗಿ ಏನಾದರೂ ಲಘು ವ್ಯಾಯಾಮನೋ ಅಥವಾ ಮುಂಜಾನೆದ್ದು ನಾಲ್ಕೈದು ಮೈಲಿ ತಿರುಗಾಟ ಮಾಡ್ತಾ ಇದ್ರೆ ಅವ್ರು ಇನ್ನೂ ಬದುಕ್ತಿದ್ರೇನೋ. ಸೊ ಹಾಗಾಗಿ ಅವರ ಸಾವು ಅವರಿಗೆ ಕಾಡ್ತಾ ಇರುತ್ತೆ. ನೆಕ್ಸ್ಟು ಪ್ರಶ್ನೆ ಇಪ್ಪತ್ತು ಮತ್ತು ಇಪ್ಪತ್ತ ಒಂದಕ್ಕೆ ಚಿತ್ರ ಆಧರಿಸಿ ಬರೆಯಿರಿ. ಸೊ ಇಲ್ಲಿ ನಮಗೆ ಚಿತ್ರವನ್ನ ಕೊಟ್ಟಿದ್ದಾರೆ. ಇಲ್ಲಿ ಯುದ್ಧವನ್ನ ಮಾಡ್ತಾ ಇದ್ದಾರೆ, ಯುದ್ಧಕ್ಕೆ ರೆಡಿ ಆಗ್ತಾ ಇದ್ದಾರೆ. ಸೊ ಇಲ್ಲಿ ಏನಾಗ್ತಿದೆ, ಹಡಗು ಬರ್ತಾ ಇದೆ. ಸೊ ಈ ಚಿತ್ರವನ್ನ ನೋಡ್ಕೊಂಡು ಮಕ್ಕಳ ಇಲ್ಲಿ ಎರಡು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಪೋರ್ಚುಗೀಸರು ಯುದ್ಧಕ್ಕೆ ಸಿದ್ಧವಾಗಿದ್ದು ಎರಡು ಉದ್ದೇಶ ಯಾವುವು? ಚೆನ್ನಭೈರದೇವಿಯ ಸೈನಿಕರು ಪೋರ್ಚುಗೀಸ್ ಮೇಲೆ ದಾಳಿ ಮಾಡಿದ ರೀತಿಯನ್ನ ತಿಳಿಸಿ. ಸೊ ಸುಲಭವಾಗಿ ಎರಡು ಅಂಕಗಳನ್ನ ನೀವು ಇಲ್ಲಿ ಗಳಿಸ್ಬೋದಾಗುತ್ತೆ. ನೆಕ್ಸ್ಟ್ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರಕ್ಕೆ ಪದ್ಯ ಓದಿ ಬರಿಬೇಕು. ಸೊ ಇಲ್ಲಿ ಜಾತಿ ಕುಲ ಮತ ಧರ್ಮ ಪಾಶಗಳ ಕಡಿದೊಗೆದು ಎದೆ ಹಿಗ್ಗಿ ಹಾಡಬೇಕು, ಯುಗ ಯುಗಗಳಾಚೆಯಲ್ಲಿ ಲೋಕ ಲೋಕಾಂತರದಲ್ಲಿ ಆ ಹಾಡು ಗುಡುಗಬೇಕು. ಕವಿ ಎಂತಹ ಹಾಡು ಗುಡುಗಬೇಕು ಅಂತ ಹೇಳ್ತಾ ಇದ್ದಾರೆ? ಜಾತಿ ಕುಲ ಮತ್ತು ಧರ್ಮ ಪಾಶಗಳ ಕಡಿದೊಗೆಯುವಂತಹ ಹಾಡು ಗುಡುಗಬೇಕು ಅಂತ ಆಶಿಸ್ತಾ ಇದ್ದಾರೆ. ಸೊ ಅದಷ್ಟನ್ನ ಬರೆದ್ರೆ ನಿಮಗೆ ಅಂಕ ಒಂದಂಕ ಸಿಗತ್ತೆ. ನೆಕ್ಸ್ಟ್ ಇಲ್ಲಿ ಈ ಇಲ್ಲೊಂದು ಗದ್ಯ ಭಾಗ ಕೊಟ್ಟಿದ್ದಾರೆ ನೋಡಿ ಮಕ್ಕಳ, ಅದಕ್ಕೆ ಪ್ರಶ್ನೆ ಕೇಳಿದ್ದಾರೆ. ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನ ಹೇಗೆ ಹೊಗಳಬೇಕೆಂದು ಕವಿ ಬಯಸುತ್ತಿದ್ದಾರೆ. ಸೊ ಯಾವ ರೀತಿಯನ್ನ ಅವರು ಬಯಸ್ತಿದ್ದಾರೆ, ಕನ್ನಡಿಗರು ಯಾವ ರೀತಿ ಅದನ್ನ ಹೊಗಳಬೇಕು, ತೆಲುಗುನವರು ಯಾವ ರೀತಿ ಹೊಗಳಬೇಕು, ತುಳು ಅವರು ಯಾವ ರೀತಿ ಹೊಗಳಬೇಕು, ಆ ರೀತಿ ಇದ್ ಮಾಡಿದ್ದಾರೆ. ಸೊ ಆ ರೀತಿ ಅದನ್ನ ನೀವು ಬರೆದ್ರೆ ಅಂಕ ಸಿಗುತ್ತೆ. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಪಂಡರಿಬಾಯಿಯವರ ಯಶಸ್ಸಿನ ಶಿಖರದಲ್ಲಾಗಲಿ ಸತಿ ಸಕ್ಕುಬಾಯಿ, ರಾಯರ ಸೊಸೆ ಅನ್ನಪೂರ್ಣ, ಕೆರಳಿದ ಸಿಂಹ ಮುಂತಾದ ಚಿತ್ರಗಳನ್ನು ನಿರ್ಮಾಣ ಮಾಡಿ ತನ್ನ ಸುತ್ತಮುತ್ತಲಿನವರಿಗೆ ನೆರವಾಗುವ ಮೂಲಕ ಚಿತ್ರರಂಗದ ಋಣ ತೀರಿಸಿದ್ದಾರೆ. ಪಂಡರಿಬಾಯಿಯವರ ಯಾವ ರೀತಿ ಋಣ ತೀರಿಸಿದ್ದಾರೆ? ಸೊ ಡೈರೆಕ್ಟ್ ಆಗಿ ನೀವು ಆನ್ಸರ್ನ ಇಲ್ಲಿ ಬರಿಬೋದು ಮಕ್ಕಳ. ಇವರು ಹಲವಾರು ಚಿತ್ರಗಳನ್ನ ನಿರ್ಮಾಣ ಮಾಡಿ ತಮ್ಮ ಸುತ್ತಮುತ್ತಲಿನ ಬರೀರಿ ನೀವು ಅದಕ್ಕೆ ಬೇಕಾದ್ರೆ. ಸತಿ ಸಕ್ಕುಬಾಯಿ, ರಾಯರ ಸೊಸೆ, ಅನ್ನಪೂರ್ಣ, ಕೆರಳಿದ ಸಿಂಹ ಮುಂತಾದ ಚಿತ್ರಗಳನ್ನ ಮಾಡಿ ಚಿತ್ರರಂಗದ ಋಣವನ್ನ ತೀರಿಸಿದ್ದಾರೆ. ಇದಿಷ್ಟು ಆನ್ಸರ್ ಅನ್ನ ಬರೆದ್ರೆ ಇಲ್ಲ ನಿಮ್ಗೆ ಎರಡು ಅಂಕ ಸಿಗುತ್ತೆ. ನೆಕ್ಸ್ಟ್ ಇಪ್ಪತ್ತೈದನೇದು, ದಂಡೆ ಕುಂಟ ಅಡ್ಡಾಡುತ್ತಾ ಕಪ್ಪೆ ಚಿಪ್ಪು ನುಣ್ಣನೆ ಒರಟು ಕಲ್ಲುಗಳನ್ನು ಹೆಕ್ಕಬಹುದು, ಹಕ್ಕಿಗೆ ಹೆಕ್ಕಿದ ಕಲ್ಲನ್ನು ಒಳಗೆ ಎಸೆಯಬಹುದು, ಕಲ್ಲು ಬಿದ್ದ ಜಾಗದಲ್ಲಿ ಎದ್ದ ಅಲೆ ಅಲೆಯಾಗಿ ನಿಮ್ಮತ್ತಲೇ ತೇಲಿ ಬರುವುದನ್ನು ನೋಡುತ್ತಾ ಮೈಮರೆಯಬಹುದು, ಲಾಂಚು ಬರುವವರೆಗೆ ಹೊತ್ತು ಕಳೆಯಲು ಏನೆಲ್ಲಾ ಚಟುವಟಿಕೆ ಮಾಡಬಹುದು. ನೋಡೋದಕ್ಕೆ ಆನ್ಸರ್ ಅನ್ನು ನೀವು ಬರಿಬಹುದು. ನುಣ್ಣನೆ ಒರಟು ಕಲ್ಲುಗಳನ್ನು ಹೆಕ್ಕುವುದು, ಹೆಕ್ಕಿದ ಕಲ್ಲನ್ನು ಒಳಗೆ ಎಸೆಯುವುದು, ಕಲ್ಲು ಬಿದ್ದ ಜಾಗದಲ್ಲಿ ಎದ್ದ ಅಲೆ ಅಲೆಯಾಗಿ ನಿಮ್ಮತ್ತಲೇ ತೇಲಿ ಬರುವಂತೆ ನೋಡಿ ನಮ್ಮ ಮೈಯನ್ನ ಮರಿಬೋದು. ಈ ರೀತಿ ಅದಕ್ಕೆ ಆನ್ಸರ್ ಅನ್ನ ಬರೆದ್ರೆ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತಾರನೇದು, ನನ್ನಾಸೆ ಕವನದಲ್ಲಿ ಕವಯತ್ರಿ ಸದಾ ಚಿಮ್ಮುವ ಚಿಲುಮೆಯಾಗಬೇಕೆಂದು ಏಕೆ ಬಯಸಿದ್ದಾರೆ? ಶಂಕರಣ್ಣನಿಗೆ ಎಚ್ಚರವಾದಾಗ ತಂಬಿಗೆ ಬಾಯಿ ಬಿಟ್ಟು ಕುಡಿ ಅಂದ ದುರ್ಗಪ್ಪ. ಈ ಸಂದರ್ಭದಲ್ಲಿ ದುರ್ಗಪ್ಪನು ಶಂಕರಣ್ಣನಿಗೆ ಕುಲದ ಬಗ್ಗೆ ಹೇಳಿದ ಮಾತುಗಳ್ಯಾವು? ನೆಕ್ಸ್ಟ್ ನಿಮಗೆ ಕವಿ ಕಾವ್ಯ ವಿಚಾರವನ್ನ ಬರೀಬೇಕು. ಇಲ್ಲಿ ನಿಮಗೆ ಚಿತ್ರವನ್ನ ಕೊಟ್ಟಿದ್ದಾರೆ, ಇದನ್ನ ನೋಡಿ ಅವರು ಯಾವ ಕವಿ ಅಂತ ಹೇಳಿ ನೀವು ಅಲ್ಲಿ ಬರೀಬೇಕು. ನೆಕ್ಸ್ಟ್ ಕನ್ನಡದ ಸಾಹಿತ್ಯದಲ್ಲಿ ರಗಳೆ ಕಾವ್ಯ ಪ್ರಕಾರವನ್ನ ಜೀವಂತಗೊಳಿಸಿದ ಪ್ರಸಿದ್ಧ ಕವಿ ಹರಿಹರ ಅವರ ಕಾಲ, ಸ್ಥಳ ಮತ್ತೆ ಕೃತಿಯನ್ನ ವಾಕ್ಯ ರೂಪದಲ್ಲಿ ಬರೆದ್ರೆ ಆರು ಅಂಕ ಸಿಗುತ್ತೆ ಮಕ್ಕಳ. ನೆಕ್ಸ್ಟ್ ನಿಮಗೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನ ಬರೀಲಿಕ್ಕೆ ಕೊಟ್ಟಿದ್ದಾರೆ. ಸೊ ನೀವು ಕರೆಕ್ಟಾಗಿ ನಿಮಗೆ ಗೊತ್ತಿರಬೇಕು, ಕಂದ ಪದ್ಯ, ಬಾಮಿನಿ, ವಾರ್ಧಕ. ಸೊ ಕಂದ ಪದ್ಯ ಅಂದ್ರೆ ನಾಲ್ಕು ನಾಲ್ಕು ಬರಬೇಕು, ಬಾಮಿನಿ ಅಂತ ಹೇಳಿದ್ರೆ ಮೂರು ನಾಲ್ಕು ಬರಬೇಕು. ನಿಮಗೆ ಗೊತ್ತಿರಬೇಕು, ಮೂರು ಮಾ ಮೂರು ನಾಲ್ಕು ಮಾತ್ರೆಗಳ ಗಣ ಇರಬೇಕು. ವಾರ್ಧಕ ಅಂದ್ರೆ ಐದು ಇರಬೇಕು. ಹಾಗಾಗಿ ಇದನ್ನ ನೋಡಿಕೊಂಡು ನೀವು ಗಣವನ್ನ ವಿಂಗಡಿಸಿ ಪ್ರಸ್ತಾರ ಹಾಕಿ ಛಂದಸ್ಸನ್ನ ಬರಿಬೇಕು. ನೆಕ್ಸ್ಟ್ ಅಲಂಕಾರವನ್ನ ಬರೆದು ಸಮನ್ವಯಗೊಳಿಸಬೇಕು. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಸೊ ಈ ರೀತಿ ಇವುಗಳನ್ನ ನೀವು ಅಲಂಕಾರವನ್ನು ಅಭ್ಯಾಸ ಮಾಡಿ. ನೆಕ್ಸ್ಟ್ ಗಾದೆಗಳ ಮಹತ್ವವನ್ನ ಬರಿಬೇಕು. ತುಂಬಿದ ಕೊಡ ತುಳುಕುವುದಿಲ್ಲ, ಬೆಳ್ಳಗಿರುವುದಿಲ್ಲ ಹಾಲಲ್ಲ. ಸೊ ಸೇಮ್ ನಿಮಗೆ ಟೆಂತ್ ಪ್ಯಾಟ್ರನ್ ಇರುತ್ತೆ. ಸೊ ಈ ಗಾದೆಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿ. ನೆಕ್ಸ್ಟು ಸಂದರ್ಭ ಸ್ವಾರಸ್ಯ ಬರೀಲಿಕ್ಕಿರುತ್ತೆ. ನೋಡಿ, ಈ ರೀತಿ ಸಂದರ್ಭಗಳನ್ನ ಕೇಳಿದರೆ ನಿಮಗೊಂದು ಐಡಿಯಾ ಸಿಗುತ್ತೆ. ಹಾಗಾಗಿ ನಾನು ನಿಮಗೆ ಈ ಒಂದು ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಪದ್ಯ ಪೂರ್ಣಗೊಳಿಸಿ. ಎರಡು ಪದ್ಯ ಇರುತ್ತೆ, ಎರಡರಲ್ಲಿ ಯಾವುದಾದ್ರೂ ಒಂದು ನಿಮಗೆ ನಾಲ್ಕು ಅಂಕಕ್ಕೆ ಬರಿಲೇಬೇಕು. ವ್ಯಾಕರಣ ಸಮೇತ ನೀವು ಬರಿಬೇಕಾಗುತ್ತೆ. ನೆಕ್ಸ್ಟ್ ನಿಮಗೆ ಮೌಲ್ಯವನ್ನಾಧರಿಸಿ ಸಾರಾಂಶ ಬರೀಲಿಕ್ಕಿರುತ್ತೆ. ಸೊ ಅದು ನಿಮ್ಮ ಪದ್ಯಗಳಲ್ಲಿ ಇರುತ್ತೆ, ಯಾವುದೇ ಹೊಸ ಒಂದು ಪದ್ಯವನ್ನು ಇಲ್ಲ ಅವ್ರು ನಿಮಗೆ ಕೊಡೋದಿಲ್ಲ. ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗೆ ಎಂಟತ್ತು ವಾಕ್ಯದಲ್ಲಿ ಉತ್ತರಿಸಿ. ಸೊ ಈ ಚಿತ್ರವನ್ನು ನೋಡಿ ಮಕ್ಕಳೇ, ಈ ಚಿತ್ರದಲ್ಲಿ ಬನದಮ್ಮ ಹಳ್ಳಿಯ ಪಂಚಾಯಿತಿಯಲ್ಲಿ ನಡೆದ ನ್ಯಾಯ ಮತ್ತು ಅದರ ತೀರ್ಪಿನ ಬಗ್ಗೆ ವಿವರಿಸಿ, ಅಥವಾ ಕೋಲೋತ್ತುಂಗ ಚೋಳನು ಹೊಯ್ಸಳ ಸಾಮ್ರಾಜ್ಯದ ಮೇಲೆ ಯುದ್ಧ ಸಾರಲು ಕಾರಣ ಮತ್ತು ಪರಿಣಾಮ. ನಲವತ್ತೆರಡನೇದು ಹೇಮಂತ ಋತುವಿನಲ್ಲಿ ಪ್ರಕೃತಿ ಹೇಗಿರುತ್ತದೆ, ಹೇಮಂತ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ.
ಸೊ ಇದಾದಮೇಲೆ ನಿಮಗೆ ಇಲ್ಲಿ ಒಂದು ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ ಎರಡೆರಡು ಅಂಕಗಳಿಗೆ. ಸೊ ಎರಡೇ ಪ್ರಶ್ನೆ ಇರ್ತವೆ ಮಕ್ಕಳ. ಇಮಿಡಿಯೇಟ್ ಕ್ವಶನ್ ನೋಡಿದೆ ನೀವು ಆನ್ಸರನ್ನು ಇಲ್ಲಿ ಬರಿಬೋದು. ಸೊ ಎರಡೆರಡು ಅಂಕ ಈಸಿಯಾಗಿ ನೀವು ಇದರಲ್ಲಿ ತಗೊಳ್ಬೋದಾಗುತ್ತೆ. ನೆಕ್ಸ್ಟ್ ನಿಮಗೆ ಲೆಟರ್ ರೈಟಿಂಗ್ ಇರುತ್ತೆ. ಲೆಟರ್ ರೈಟಿಂಗಲ್ಲಿ ಎರಡಿರುತ್ತೆ, ಒಂದು ವ್ಯಾವಹಾರಿಕ ಪತ್ರ, ಇನ್ನೊಂದು ವೈಯಕ್ತಿಕ ಪತ್ರ. ಸೊ ನಿಮಗೆ ಯಾವುದು ಚೆನ್ನಾಗಿ ಅಭ್ಯಾಸ ಮಾಡಿದ್ದೀರಾ ಅದನ್ನು ತೆಗೆದುಕೊಳ್ಳಿ. ವೈಯಕ್ತಿಕ ಪತ್ರ ಆದ್ರೂ ಅಲ್ಲೇ ಅಡ್ರೆಸ್ ಕೊಟ್ಟಿರ್ತಾರೆ, ಅದನ್ನು ನೋಡಿ ನೀವು ಬರಿಬೇಕು. ಇವನ್ ವ್ಯಾವಹಾರಿಕ ಪತ್ರ ಆದ್ರೂ ಸಹ ಅಡ್ರೆಸ್ ಕೊಟ್ಟಿರ್ತಾರೆ, ಅದನ್ನು ನೋಡಿ ನೀವು ಅಲ್ಲಿ ಬರೀರಿ. ಕೊನೆಗೆ ಲಾಸ್ಟಿಗೆ ಒಂದು ಪ್ರಬಂಧ ಇರುತ್ತೆ. ಸೊ ಯಾವ ಪ್ರಬಂಧ, ಪೀಠಿಕೆ, ಆಮೇಲೆ ವಿಷಯ ಬೆಳವಣಿಗೆ, ಉಪಸಂಹಾರ, ಇದಿಷ್ಟನ್ನು ಕಾನ್ಸಂಟ್ರೇಷನ್ ಮಾಡಿ ನೀಟಾಗಿ ಬರೆದ್ರೆ ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನ ತೆಗೆದುಕೊಂಡು ನೀವು ಟೆಂತಿಗೆ ಪಾಸ್ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.